ಎಲ್ರಿಗೂ ನಮಸ್ಕಾರ. ನಾನು ವಿಜಯಕುಮಾರ್ ದಾವಣಗೆರೆ. ಆತ್ಮೀಯರೇ, ಈ ಕ್ಷಣ ಈ ಹೊತ್ತು ನಾನು ಮಾತಾಡ್ತಾ ಇರ್ತಕ್ಕಂಥ ವಿಚಾರ ಏನಪ್ಪ ಅಂತಂದರೆ, ನಾಡಿದ್ದು ಆಗಸ್ಟ್ ಹದಿನೈದರಂದು ನಾವೆಲ್ಲರೂ ಸ್ವಾತಂತ್ರ್ಯ ದಿನೋತ್ಸವಕ್ಕಾಗಿ ಸಜ್ಜಾಗಿದ್ದೇವೆ. ಇದಕ್ಕೆ ಸಂಬಂಧಿತ ಸಿದ್ಧತೆಗಳು ಬಹುತೇಕ ಪೂರ್ಣಗೊಂಡಿವೆ. ನಾವು ಏನು ನಲವತ್ತೇಳರ ಮೊದಲು ಬ್ರಿಟಿಷರ ಅಡಿಯಾಳಾಗಿದ್ವಿ, ಅವರ ಅಧಿಕಾರದಲ್ಲಿ ನಾವಿದ್ವಿ. ಆ ಸ್ವಾತಂತ್ರ್ಯವನ್ನು ಪಡೀಲಿಕ್ಕೋಸ್ಕರ ಅನೇಕ ತ್ಯಾಗ ಬಲಿದಾನಗಳು ನಡೆದವು. ರಾಣಿ ಚೆನ್ನಮ್ಮ, ರಾಯಣ್ಣನಂಥ ಪರಾಕ್ರಮಿಗಳನ್ನು ನಾವೇನು ಕಳ್ಕೊಂಡ್ವಿ, ಮತ್ತು ಸ್ವಾತಂತ್ರ್ಯ ಸಿಕ್ತು. ನಲವತ್ತೇಳರಲ್ಲಿ ನಮ್ಮ ಕೈಲಿರೋ ಸ್ವಾತಂತ್ರ್ಯನ ನಾವೇ ಕಳ್ಕೊಂಡು ಇನ್ನೊಬ್ಬರ ಹತ್ರ ನಾವು ಜೀತದಾಳಿನಂತೆ ಜೀವನ ಮಾಡಿ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಸಿಕ್ತು. ಆಗಸ್ಟ್ ಹದಿನೈದರಂದು ಸಿಕ್ತು. ಅದು ಸಿಕ್ಕಾದ ಮೇಲೆ ಎಪ್ಪತ್ತೈದು ಎಪ್ಪತ್ತಾರು ವರ್ಷಗಳ ನಂತರ ಸ್ವಾತಂತ್ರ್ಯ ದಿನಾಚರಣೆಯನ್ನು ಸಂಭ್ರಮದಿಂದ ಆಚರಣೆ ಮಾಡಿ ಅಮೃತ ಮಹೋತ್ಸವವನ್ನು ಕೂಡ ನಾವು ಕಳೆದ ವರ್ಷ ಮಾಡಿದ್ವಿ. ಇದರೆಲ್ಲವುಗಳ ನಡುವೆ ಇತ್ತೀಚಿನ ದಿನಗಳಲ್ಲಿ ಮತ್ತೆ ನಾವು ನಮ್ಮಲ್ಲಿರೋ ಸ್ವಾತಂತ್ರ್ಯವನ್ನು ಕಳ್ಕೊಂಡಿದ್ದೀವಿ ಅನ್ನಿಸ್ತಾ ಇದೆ. ಕಾರಣ ಏನಪ್ಪ ಅಂತಂದರೆ, ಪದೇ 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 ಹೆಣ್ಣು ಮಕ್ಕಳ ಮೇಲೆ ಆಗ್ತಿರ್ತಕ್ಕಂಥ ದೌರ್ಜನ್ಯ, ದಬ್ಬಾಳಿಕೆ, ಹಲ್ಲೆ ಪ್ರಕರಣಗಳು. ಹುಬ್ಬಳ್ಳಿಯಲ್ಲಿ ನೇಹಾ ಹಿರೇಮಠ ಅನ್ನುವ ಒಬ್ಬ ಯುವತಿ, ಕಾಲೇಜು ಯುವತಿಯನ್ನು ಕಾಲೇಜಿಗೆ ನುಗ್ಗಿ ಸಾಯಿಸಲಾಯಿತು. ಆ ಕೇಸ್ ಏನಾಯಿತು ಇವತ್ತಿಗೂ ಗೊತ್ತಿಲ್ಲ. ಆ ಕೇಸ್ ಬಹುತೇಕ ಮುಚ್ಚೆ ಹೋಯಿತು, ಮರೆತ್ವಿ. ತದನಂತರ ಪೆನ್ಡ್ರೈವ್ನ ಸದ್ದಾಯಿತು. ಅದಾದ ನಂತರ ಅವರ ಸಹೋದರ ಸೂರಜ್ ರೇವಣ್ಣನ ಒಂದು ಸುದ್ದಿ ಆಯಿತು. ತದನಂತರ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರ ಕೊಲೆ ಪ್ರಕರಣದಲ್ಲಿ ಜೈಲು ಸೇರ್ಕೊಂಡ್ರು. ಇವೆಲ್ಲವುಗಳ ಮಧ್ಯೆ ಆ ಅಮಾಯಕ ಕಾಲೇಜು ಯುವತಿ ನೇಹಾ ಹಿರೇಮಠನ ನಾವು ಮರ್ತೇ ಬಿಟ್ವಿ. ಹಿಂಗೆ ಹಿಂದೆ ಆಗಿದ್ದನ್ನು ಮರೆಯೋದೇ ನಾವು. ನೇಹಾ ಹಿರೇಮಠನ ಕೊಲೆ ಮಾಡಿದಾಗ ರೋಡಿಗಿಳಿದ್ವಿ, ಸ್ಟ್ರೈಕ್ ಮಾಡಿದ್ವಿ, ಮೇಣದ ಬತ್ತಿಗೆ ಹಚ್ಚಿ ಅವಳಿಗೆ ಆತ್ಮಕ್ಕೆ ಶಾಂತಿ ಕೋರಿದ್ವಿ. ಆ ಹಂತಕ ಫಯಾಜ್ಗೆ ಗಲ್ಲು ಶಿಕ್ಷೆ ಆಗಲಿ, ಅವನ್ನ ಶಿಕ್ಷೆ ಆಗ್ಬೇಕು ಹಾಗೆ ಹೇಗೆ ಅಂತೇಳಿ ಅಬ್ಬರಿಸಿ ಬೊಬ್ಬಿರಿದ ನಾವೆಲ್ಲ ಇವತ್ತು ಮರ್ತೇ ಬಿಟ್ವಿ. ಇದೇ ರೀತಿಯಾದಂಥ ಪ್ರಕರಣಗಳು ಹತ್ತು ಹಲವಾರು. ಧರ್ಮಸ್ಥಳದ ಸೌಜನ್ಯ, ಉಜಿರೆಯ ಸೌಜನ್ಯ ಪ್ರಕರಣ ಮುಚ್ಚೆ ಹೋಯಿತು. ಸುಮಾರು ಸುಮಾರಾಗಿದ್ದಾವೆ, ಸುಮಾರು ಪ್ರಕರಣಗಳಾಗಿದ್ದಾವೆ, ಅನೇಕ ಪ್ರಕರಣಗಳು. ಪ್ರವೀಣ್ ನೆಟ್ಟರ್ ಅಂತ ಒಬ್ಬ ಸಹೋದರನ ಪಿ ಎಫ್ ಐ ಸಂಘಟನೆಗಳು ಯಾವುದೋ ಒಂದು ಭಯೋತ್ಪಾದಕ ಸಂಘಟನೆ ಹೊಡೆದಾಕ್ತು, ಅದನ್ನು ಕೂಡ ಮರ್ತ್ವಿ. ಎಲ್ಲವನ್ನೂ ಮರ್ತ್ಕೊಂತಾನೆ ಹೋಗದೆ ಮತ್ತು ಆಗಸ್ಟ್ ಹದಿನೈದು ಬರ್ತಿದ್ದಾಗಲೇ ಸ್ವತಂತ್ರ ದಿನಾಚರಣೆ ಎಲ್ಲಿ ಸಿಕ್ಕತಿ? ನೈತಿಕವಾಗಿ ಯೋಚನೆ ಮಾಡಿರಿ. ಪ್ರಜ್ಞಾವಂತ ನಾಗರಿಕರಾದವರು, ವಿದ್ಯಾವಂತರಾದವರು ನೈತಿಕವಾಗಿ ವಿಚಾರ ಮಾಡಿದರೆ ನಮ್ಮ ದೇಶಕ್ಕೆ ಪರಿಪೂರ್ಣ ಸ್ವಾತಂತ್ರ್ಯ ಸಿಕ್ಕಿಲ್ಲ. ಒಂದು ಕಾಲದಲ್ಲಿ ನಮ್ಮನ್ನು ಬ್ರಿಟಿಷರು ಆಳ್ತಾ ಇದ್ರು, ಡಚ್ಚರು, ಪೋರ್ಚುಗೀಸರು, ಫ್ರೆಂಚರು ಆಳಿ ಹಾಳು ಮಾಡಿದ್ರು, ಬಹಮನಿ ಸುಲ್ತಾನರು ವಿಜಯನಗರ ಸಾಮ್ರಾಜ್ಯವನ್ನು ಲೂಟಿ ಮಾಡ್ಕೊಂಡು ಹೋದರು. ಇವತ್ತಿನ ಸಂದರ್ಭ ದುರಂತ ಏನಪ್ಪ ಅಂತಂದರೆ, ನಮ್ಮನ್ನು ನಮ್ಮವರೇ ಆಳ್ತಾ ಇದ್ದಾರೆ. ಬಂಡವಾಳಶಾಹಿಗಳ ದಬ್ಬಾಳಿಕೆ, ಅನೇಕ ಭಯೋತ್ಪಾದನೆಗಳ ಸಂಘಟನೆಗಳ ಒಂದು ದಬ್ಬಾಳಿಕೆ. ಸುಮ್ಮನೆ ನಾವೇನು ಹೇಳೋದು, ಭಾರತೀಯರು ಶಾಂತಿ ಪ್ರಿಯರು, ಶಾಂತಿ ಪ್ರಿಯರೇ ನಾವು. ಮನೆ ನುಗ್ಗಿ ನಮ್ಮ ಮನೆ ಹೆಣ್ಮಕ್ಳನ್ನ ಹೊಡೆದಾಕಿದ್ರೆ ಕೇಳಲ್ಲ, ಕೊಲೆ ಮಾಡಿದ್ರೆ ಕೇಳಲ್ಲ, ತಲೆ ಹೊಡೆದ್ರು ಕೇಳಲ್ಲ. ಅದು ಸ್ವಲ್ಪ ದಿವಸ ಸುದ್ದಿ ಮಾಧ್ಯಮಗಳಲ್ಲಿ ಪ್ರಚಾರ ಆಗುತ್ತೆ, ತದನಂತರ ಇನ್ನೊಂದು ವಿಚಾರ ಬರುತ್ತೆ, ಈ ವಿಚಾರ ಮರ್ತೋಗುತ್ತೆ. ಇದೇ ರೀತಿ ಸುಮಾರು ಸುಮಾರು ಇನ್ಸಿಡೆಂಟ್ಗಳು ನಡೆದೋಗಿದ್ದಾವೆ. ಇವತ್ತು ನೇಹಾ ಹಿರೇಮಠನ ನಾವು ಮರ್ತೇ ಬಿಟ್ವಿ. ಒಂದು ನಾವು ಜಾಗರೂಕರಾಗಬೇಕಾಗಿ ಜಾಗರೂಕತೆಯಿಂದ ಇರಬೇಕಾಗ್ತತಿ. ನಮ್ಮ ಮನೆ ಹೆಣ್ಮಕ್ಳಿಗೆ ನಾವು ಸರಿಯಾದ ಸಂಸ್ಕಾರವನ್ನು ಕಲಿಸ್ಬೇಕಾಗ್ತತಿ. ಯಾರ ಫ್ರೆಂಡ್ಶಿಪ್ ಮಾಡಬೇಕು, ಯಾರ ಸಹವಾಸ ಮಾಡಬೇಕು. ನಮ್ಮ ಮಗಳು ಅಥವಾ ತಂಗಿ, ನಮ್ಮ ಸಹೋದರಿ ಹೊರಗಡೆ ಹೋದ್ಲು ಅಂದರೆ ರಿಟರ್ನ್ ಮನೆಗೆ ಬಂದಾಗ ನಾವು ಗಮನ ಇಡಲೇಬೇಕು. ಅವಳು ಕಾಲೇಜಿಗೆ ಹೋಗಿದ್ಲು, ಇಲ್ಲ ಎಲ್ಲರ ರೌಂಡ್ ಹಾಕಕ್ಕೆ ಹೋಗಿದ್ಲು, ಏನು ಮಾಡ್ತಾಯಿದ್ದಾಳೆ, ಅವಳ ಚಲನ ವಲನ ಮೇಲೆ ನಿಗಾ ಇಡಬೇಕಾಗ್ತತಿ. ಆಗ ಈ ಥರ ಸಂದರ್ಭಗಳನ್ನು ನಾವು ಈಸಿಯಾಗಿ ಪಾರ್ ಮಾಡ್ಬೋದು, ಅವಳಿಗೆ ಸೂಕ್ತವಾದ ರಕ್ಷಣೆಯನ್ನು ಕೊಡ್ಬೋದು. ಏನೂ ಇಲ್ಲ ಏನೂ ಇಲ್ಲ ಅಂತಂದರೆ ಇವತ್ತು ನೇಹಾ ಹಿರೇಮಠಗಾಗೈತಿ, ನಾಳೆ ನಮ್ಮನೆ ಹೆಣ್ಮಕ್ಳಿಗೆ ಆಗಲ್ಲ ಅಂತ ಏನು ಗ್ಯಾರಂಟಿ? ಈ ಥರ ಒಂದು ಸಂದರ್ಭ ಇದೆ. ಇವೆಲ್ಲವುಗಳ ಗೊಂದಲಗಳ, ನೋವುಗಳ, ಅವಮಾನಗಳ ನಡುವೆ ನಾವು ಸ್ವತಂತ್ರ ದಿನಾಚರಣೆಯನ್ನು ಆಚರಣೆ ಮಾಡ್ತಿದ್ದೀವಿ. ಎಲ್ಲರಿಗೂ ಸ್ವತಂತ್ರ ದಿನಾಚರಣೆ ಶುಭಾಶಯಗಳು.
Incoming voice call from plus nine one eight three one seven three two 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 eight three on SIM.
ನಮಸ್ಕಾರ.